ಹಲೋ ಫ್ರೆಂಡ್ಸ್, ಡಿ ಬಾಸ್ ಅವರು ಅರೆಸ್ಟ್ ಆದಾಗಿಂದ ಯಾವಾಗ ರಿಲೀಸ್ ಆಗ್ತಾರೆ ಅಂತ ಅವರ ಅಭಿಮಾನಿಗಳು ಕಾದು ಕೂತಿದ್ದಾರೆ ಹಾಗೂ ಪ್ರತಿದಿನ ಅವರ ಬಗ್ಗೆ ಅಪ್ಡೇಟ್ಸ್ಗಾಗಿ ಕಾಯ್ತಾ ಇದ್ದಾರೆ. ನೀವೆಲ್ಲರೂ ಅಬ್ಸರ್ವ್ ಮಾಡಿರ್ಬೋದು, ಡಿ ಬಾಸ್ ಅವರ ಅರೆಸ್ಟ್ ಆದರೂ ಕೂಡ ಇವರ ಬಗ್ಗೆ ಯಾವುದೇ ಒಬ್ಬ ಖ್ಯಾತ ಚಿತ್ರನಟ ಮಾತಾಡಿಲ್ಲ ಹಾಗೂ ಮಾತಾಡಿದರೂ ಕೂಡ ಇವರ ಪರವಾಗಿ ಮಾತಾಡಿಲ್ಲ. ಇದೆಲ್ಲದರ ನಡುವೆ ಡಿ ಬಾಸ್ ಅವರ ಗೆಳೆಯ ಕಿಚ್ಚ ಸುದೀಪ್ ಅವರು ಏನಂತಾರೆ ಅಂತ ಅವರ ಅಭಿಮಾನಿಗಳು ಕಾದು ಕೂತಿದ್ರು. ಎಂತಹ ಕ್ಷಣದಲ್ಲೂ ಕೂಡ ಅವರ ಅಭಿಮಾನಿಗಳು ಅವರ ಪರ ನಿಂತಿದ್ದಾರೆ ಹಾಗೂ ಎಂದಿಗೂ ಕೂಡ ಡಿ ಬಾಸ್ ಅವರನ್ನ ನಾವು ಬಿಟ್ಟುಕೊಡಲ್ಲ ಅಂತಿದ್ದಾರೆ. ಇದರ ಬಗ್ಗೆ ಕಿಚ್ಚ ಸುದೀಪ್ ಅವರು ಕೂಡ ನಿನ್ನೆ ಒಂದು ಇಂಟರ್ವ್ಯೂನಲ್ಲಿ ಮಾತನಾಡಿದ್ದಾರೆ. ಈ ಬಾರಿ ದರ್ಶನ್ನ ರಿಲೀಸ್ ಪಕ್ಕಾ ಅಂತ ಹೇಳಿದ್ದಾರೆ ಹಾಗೂ ನಾನು ಕೂಡ ಅವನ ಪರ ನಿಂತಿದ್ದೇನೆ ಅಂತ ಕಿಚ್ಚ ಸುದೀಪ್ ಅವರು ತಿಳಿಸಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಕಿಚ್ಚ ಸುದೀಪ್ ಹಾಗೂ ದರ್ಶನ್ ಅವರು ಇಬ್ಬರು ಒಳ್ಳೆಯ ಗೆಳೆಯರು, ಮುಂಚೆಯಿಂದ ಕೂಡ ಜೊತೆಯಾಗಿಯೇ ಇದ್ದವರು. ಸಣ್ಣ ಕಾಂಟ್ರವರ್ಸಿಯಿಂದಾಗಿ ಇಬ್ಬರು ಬೇರೆ ಬೇರೆ ಆಗಿದ್ದಾರೆ. ಆದರೆ ಅವರ ಗೆಳೆತನ ಎಂದೂ ಕೂಡ ಕಡಿಮೆ ಆಗಿಲ್ಲ. ಇವರಿಬ್ಬರ ಸ್ನೇಹ ಹೀಗೆ ಇರಲಿ ಅಂತ ಆಶಿಸೋಣ ಹಾಗೂ ಡಿ ಬಾಸ್ ಅವರು ಬೇಗನೆ ರಿಲೀಸ್ ಆಗಲಿ ಅಂತ ಬಯಸೋಣ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.